ಬಂಗ್ಲೆಗುಡ್ಡದ ಭೂತದ ಕತೆಗೆ ಒಂದು ಟ್ವಿಸ್ಟ್ ಸಿಗ್ತಾ ಇದೆ. ಇಲ್ಲಿ ಧರ್ಮಸ್ಥಳ ಪ್ರಕರಣದಲ್ಲಿ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಸಂಬಂಧಪಟ್ಟಂತ ಬ್ರೇಕಿಂಗ್ ಕೂಡ ಲಭ್ಯ ಆಗ್ತಾ ಇದೆ. ಗಡಿಪಾರು ಆದೇಶವನ್ನು ಪ್ರಶ್ನಿಸಿ ತಿಮರೋಡಿ ಅರ್ಜಿ ಸಲ್ಲಿಸಿದ್ದಾರೆ. ತಿಮರೋಡಿಗೆ ಹೈಕೋರ್ಟ್ನಲ್ಲಿ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಇಂದು ಚಿನ್ನಯ್ಯನ ಪತ್ನಿ ಮಲ್ಲಿಕಾಗೆ SIT ಬುಲಾವ್ ನೀಡಿದೆ. ಇದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರಗಳಿವತ್ತು. ಜಾಸ್ತಿ ಅಪ್ಡೇಟ್ಸ್ ಇಲ್ಲ, ಇವತ್ತು ಇರೋದು ಇಷ್ಟೇ. ಒಂದು ಗಡಿಪಾರು ಆದೇಶ ಪ್ರಶ್ನಿಸಿ ತಿಮರೋಡಿ ಅರ್ಜಿ, ಮತ್ತೊಂದು ಕಡೆ ಹೈಕೋರ್ಟ್ನಲ್ಲಿ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಜೊತೆಗೆ ಪತ್ನಿ ಮಲ್ಲಿಕಾಗೆ SIT ಬುಲಾವ್ ನೀಡಿದೆ. ಇದು ಯಾಕೆ, ಹೇಗೆ, ಹೆಂಗೆ, ಇವೆಲ್ಲದರ ಬಗ್ಗೆ ಮಾತನಾಡ್ತಾ ಹೋಗೋಣ, ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಬಹುಶಃ ಧರ್ಮಸ್ಥಳ ಪ್ರಕರಣ ಮತ್ತೆ ಚುರುಕುಗೊಳ್ತಾ ಇದೆ. ಧರ್ಮಸ್ಥಳದಲ್ಲಿ ಶವ ಹೂತಿದ್ದಾಗಿ ಚಿನ್ನಯ್ಯ ಬಂಧನದ ವಿಚಾರವಾಗಿ ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ SIT ಅಧಿಕಾರಿಗಳು.
ಧರ್ಮಸ್ಥಳ ಪ್ರಕರಣ ಮತ್ತೆ ಚುರುಕಾಗ್ತಾ ಇದೆ. ಧರ್ಮಸ್ಥಳದಲ್ಲಿ ಶವ ಹೂತಿದ್ದಾಗಿ ಚಿನ್ನಯ್ಯ ಬಂಧನ ವಿಚಾರ ಪ್ರಕರಣದ ತನಿಖೆ ಚುರುಕುಗೊಳಿಸಿದ್ದಾರೆ SIT ಅಧಿಕಾರಿಗಳು. ಇಂದು SIT ಕಚೇರಿಗೆ ಬಂದಿದ್ದ ಆರೋಪಿ ಚಿನ್ನಯ್ಯ ಪತ್ನಿ ಮಲ್ಲಿಕಾ. ಚಿನ್ನಯ್ಯ ಪತ್ನಿ ಮಲ್ಲಿಕಾಗೆ ನೋಟಿಸ್ ನೀಡಿದ್ರು SIT ಅಧಿಕಾರಿಗಳು. SIT ಕಚೇರಿಯಲ್ಲಿ ವಿಚಾರಣೆಗೆ ಹಾಜರಾಗಿದ್ದ ಚಿನ್ನಯ್ಯ ಪತ್ನಿ ಮಲ್ಲಿಕಾ ಫಂಡಿಂಗ್ ಕುರಿತು SIT ಅಧಿಕಾರಿಗಳಿಂದ ಮಲ್ಲಿಕಾ ವಿಚಾರಣೆ. ಚಿನ್ನಯ್ಯನ ಕುರಿತು ಮಲ್ಲಿಕಾಳಿಂದ ಮಾಹಿತಿ ಸಂಗ್ರಹಿಸಿದ್ದಾರೆ SIT ಅಧಿಕಾರಿಗಳು.
ನೋಡಿ, ಧರ್ಮಸ್ಥಳದಲ್ಲಿ ಶವ ಹೂತಿದ್ದಾಗಿ ಚಿನ್ನಯ್ಯ ಬಂಧನದ ವಿಚಾರವಾಗಿ ಪ್ರಕರಣದ ತನಿಖೆ ಚುರುಕುಗೊಳಿಸಿದ್ದಾರೆ SIT ಅಧಿಕಾರಿಗಳು. ಇಂದು ಕೂಡ SIT ಕಚೇರಿಗೆ ಬಂದಿದ್ದ ಆರೋಪಿ ಚಿನ್ನಯ್ಯ ಪತ್ನಿ ಇದಾರಲ್ಲ, ಅವರ ಹೆಸರು ಮಲ್ಲಿಕಾ ಅಂತ ಹೇಳಿ. ಚಿನ್ನಯ್ಯ ಪತ್ನಿ ಮಲ್ಲಿಕಾಗೆ ನೋಟಿಸ್ ನೀಡಿದ್ದಾರೆ SIT ಅಧಿಕಾರಿಗಳು. ಹಂಗಾಗಿ ಬಂದಿದ್ರು, SIT ಕಚೇರಿಯಲ್ಲಿ ವಿಚಾರಣೆಗೆ ಹಾಜರಾಗಿದ್ರು. ಯಾವುದ್ರ ಬಗ್ಗೆ ಅವ್ರ ಹತ್ರ ಚರ್ಚೆ ಮಾಡಿದ್ರಪ್ಪ ಅಂತಂದ್ರೆ ಅದು ಬಂದು ಫಂಡಿಂಗ್ ವಿಚಾರದ ಬಗ್ಗೆ. ಒಂದಷ್ಟು ಫಂಡಿಂಗ್ ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ, ಇಲ್ಲಿ ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಮಾಡೋದಕ್ಕೆ ಫಂಡಿಂಗ್ ಆಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಣೆಯನ್ನ ಮಾಡಿದ್ದಾರೆ. ಆಮೇಲೆ ಚಿನ್ನಯ್ಯನ ಕುರಿತು ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಯಾರಿಂದ? ಮಲ್ಲಿಕಾಳಿಂದ. ಚಿನ್ನಯ್ಯ ಹೇಗಿದ್ದ, ಚಿನ್ನಯ್ಯನ ಆಲೋಚನೆಗಳು ಏನಿತ್ತು, ಚಿನ್ನಯ್ಯ ಏನ್ ಕೆಲಸ ಮಾಡ್ತಾ ಇದ್ದ, ಚಿನ್ನಯ್ಯ ಕೆಲಸ ಮಾಡಿ ಬಂದ ನಂತರದಲ್ಲಿ ಏನ್ ಮಾತನಾಡ್ತಾ ಇದ್ದ, ಚಿನ್ನಯ್ಯನ ಮುಂದಿನ ದೂರದೃಷ್ಟಿ ಯಾವ ರೀತಿ ಇತ್ತು, ಈ ಒಂದು ಕೆಲಸದ ಬಗ್ಗೆ ಏನಾದ್ರೂ ಹೇಳ್ಕೊಂಡಿದ್ನ ತಮ್ಮ ಹತ್ರ, ಶವಗಳನ್ನ ಹೂತು ಬಂದ ನಂತರದಲ್ಲಿ ಏನಾದ್ರೂ ಒಂದಷ್ಟು ಅಂಶಗಳನ್ನ ಹೇಳ್ತಾ ಇದ್ನ, ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇತ್ತು ಅಂತ ತಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದ. ಯಾಕಂದ್ರೆ ಪತ್ನಿ.
ಹೌದು.
ಈಗ ನಾನೇನ್ ಮಾಡ್ತೀನಿ, ನನ್ನ ಕೆಲಸದ ಬಗ್ಗೆ ಅಥವಾ ನಾನು ಪ್ರತಿದಿನ ಆಗು ಹೋಗುಗಳ ಬಗ್ಗೆ ನಾನು ಯಾರ ಹತ್ರ ಶೇರ್ ಮಾಡ್ಕೊಳ್ತೀನಿ ಸೀಕ್ರೆಟ್ನ ಹೋಗಿ ನನ್ನ ಹೆಂಡತಿ ಹತ್ರ ಶೇರ್ ಮಾಡ್ಕೋತೀನಿ. ಅದೇ ರೀತಿಯಾಗಿ ಈ ಒಂದು ಮಾಸ್ಕ್ ಮ್ಯಾನ್ ಚಿನ್ನಯ್ಯ ತನ್ನ ಹೆಂಡತಿ ಹತ್ರ ಏನಾದ್ರೂ ಹೇಳ್ಕೊತಾ ಇದ್ನಾ ಅಂತದ್ದೇನಾದ್ರೂ ಈ ಮುಂಚೆ ಹೇಳಿದ್ನ? ಒಂದ್ ವೇಳೆ ಹೇಳಿದ್ರೆ ಓಕೆ, ಏನೋ ನಡೆದಿತ್ತು ನಡೀತಾ ಇತ್ತು ಅಂತ ಅರ್ಥ. ಒಂದ್ ವೇಳೆ ಏನು ಹೇಳಿಲ್ಲ ಅಂದ್ರೆ ಈಗ ಇವರು ಕತೆ ಕಟ್ಟಿರೋದು ಅಂತ ಅರ್ಥ.
ಎಲ್ಲ ಆ್ಯಂಗಲ್ನಿಂದಲೂ ಕೂಡ SIT ಅವರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರಕರಣದ ತನಿಖೆಯನ್ನು ಚುರುಕುಗೊಳಿಸ್ತಾ ಇದ್ದಾರೆ. ಯಾಕಂದ್ರೆ SIT ಅವರಿಗೆ ತನ್ನದೇ ಆದಂಥ ಒಂದು ಈಗ ಫೋರ್ಸ್ ಇದೆ, ಜೊತೆಗೆ ಒಂದಷ್ಟು ಪ್ರೆಷರ್ ಕೂಡ ಇದೆ, ಆಯ್ತಾ?
ಇದೆ.
ಸೊ ಆ ಫೋರ್ಸ್ ಇಟ್ಕೊಂಡು ಇನ್ನೂ ಕೂಡ ನೀವು ಕೆಲಸನ ಮೊಟಕುಗೊಳಿಸಿಲ್ಲ, ಇನ್ನು ಮುಗಿಸಿಲ್ಲ, ಪೂರ್ಣಗೊಳಿಸಿಲ್ಲ, ಇನ್ನು ಅಂತಿಮ ವರದಿಯನ್ನು ಕೊಡ್ತಾ ಇಲ್ಲ, ಜನ ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ಸೊ ಹಂಗಾಗಿ ಚುರುಕುಗೊಳಿಸ್ತಾ ಇದ್ದಾರೆ, ತನಿಖೆಯನ್ನ ಚುರುಕುಗೊಳಿಸ್ತಾ ಇದ್ದಾರೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇನ್ನು ತಿಮರೋಡಿ ವಿಚಾರಕ್ಕೆ ಬಂದ್ರೆ ಏನಪ್ಪ ಡೆವಲಪ್ಮೆಂಟ್ಸು ಅಂತಂದ್ರೆ, ಗಡಿಪಾರು ಆದೇಶವನ್ನು ಪ್ರಶ್ನಿಸಿ ತಿಮರೋಡಿ ಅರ್ಜಿ ಹಾಕಿದ್ದಾರೆ.
ಗಡಿಪಾರು ಆದೇಶ ಪ್ರಶ್ನಿಸಿ ತಿಮರೋಡಿ ಅರ್ಜಿ. ತಿಮರೋಡಿಗೆ ಹೈಕೋರ್ಟ್ನಲ್ಲಿ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ವಿಚಾರಣೆ ಪೂರ್ಣಗೊಂಡಿದೆ. ಆದೇಶ ಕಾಯ್ದಿರಿಸಿದ ಹೈಕೋರ್ಟ್ ನ್ಯಾಯಪೀಠ ಕೋರ್ಟ್ ಆದೇಶದವರೆಗೆ ಬಲವಂತದ ಕ್ರಮ ಬೇಡ ಅಂತ ಹೇಳಿದೆ. ಹೈಕೋರ್ಟ್ ನ್ಯಾಯಪೀಠದಿಂದ ಸೂಚನೆ ಸಿಕ್ಕಿರುವಂತದ್ದು, ಕೋರ್ಟ್ ಆದೇಶದವರೆಗೂ ಕೂಡ ಇಲ್ಲಿ ಬಲವಂತದ ಕ್ರಮ ಬೇಡ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ಇದು ಒಂದ್ ರೀತಿಯಾಗಿ ತಾತ್ಕಾಲಿಕ ರಿಲೀಫ್ ಅಂತ ಹೇಳ್ಬೋದು ತಿಮರೋಡಿ ವಿಚಾರದಲ್ಲಿ. ಈಗಾಗಲೇ ನೋಡಿ ಅರ್ಜಿ ವಿಚಾರಣೆ ಇತ್ತು, ಸದ್ಯ ರಿಟ್ ಅರ್ಜಿ ವಿಚಾರಣೆ ಏನಿತ್ತು ಅದು ಪೂರ್ಣಗೊಳ್ಳಿದೆ ಅಂತಂದ್ರೆ ಅದರಲ್ಲೂ ಒಂದ್ ಸ್ವಲ್ಪ ರಿಲೀಫ್ ಸಿಕ್ಕಿದೆ ಈಗ. ಕಾರಣ ಏನು ಅಂತಂದ್ರೆ ಇನ್ನೇನು ಯಾವುದೇ ಬಲವಂತ ಅಥವಾ ಫೋರ್ಸ್ ಇಂದ ಯಾವುದೇ ಕ್ರಮ ಬೇಡ ಅಂದ್ರೆ ಅವ್ರಿಗೆ ಗಡಿ ಪಾರ್ ಮಾಡೋದಾಗ್ಲಿ ಅಥವಾ ಮತ್ತೊಂದಾಗ್ಲಿ ಬಹಳಷ್ಟು ವಿಚಾರದಲ್ಲಿ ಅವ್ರು ಕಾಣಿಸ್ಕೊಳ್ತಾ ಇದ್ರು.
ಎಸ್ ಹ್ಮ್
ತಿಮರೋಡಿ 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 ಅಂತ ನೋಡಿದ್ವಲ್ಲ, ಅದ್ರಲ್ಲೂ ಕೂಡ ಅವ್ರ ಮನೆಗೆ ಹೋಗಿ ಸರ್ಚ್ ವಾರೆಂಟ್ ತಗೊಂಡು ಹೋಗಿ ಅವ್ರ ಮನೆಯೆಲ್ಲ ಜಾಲಾಡಿದ್ರು SIT ಅವರು, ಅವ್ರ ಫ್ಯಾಮಿಲಿ ಮೆಂಬರ್ಸ್ನ ಹಿಡ್ಕೊಂಡು ವಿಚಾರಣೆ ಮಾಡಿದ್ರು.
ಹ್ಮ್
ಹಾಗಾಗಿ ಯಾವುದೇ ರೀತಿಯಾದಂತಹ ಬಲವಂತ ಕ್ರಮ ಬೇಡ, ಸದ್ಯಕ್ಕೆ ಹೋಲ್ಡ್ ಮಾಡಿ ಅಂತ ಹೇಳಿ ಒಂದ್ ಸ್ವಲ್ಪ ಬ್ರೇಕ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಎಸ್, ಹೌದು, ನಾವು ಕೂಡ ಅದನ್ನೇ ಹೇಳಿದ್ದು.
ಹ್ಮ್
ಯಾಕಂದ್ರೆ ಹೋಲ್ಡ್ ಮಾಡಬೇಕು. ಯಾಕಂತಂದ್ರೆ ಅವರೇನು ಗಡಿಪಾರ್ ಮಾಡೋದು ಅಂತಂದ್ರೆ ಏನರ್ಥ? ಒಬ್ಬ ವ್ಯಕ್ತಿನ ನಾವು ಗಡಿಪಾರ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಸರಿಯಾದ ಸೂಕ್ತವಾದಂಥ ಒಂದು ಸ್ಟ್ರಾಂಗ್ ಎವಿಡೆನ್ಸ್ ಇರಬೇಕು, ಸ್ಟ್ರಾಂಗ್ ಕಾರಣ ಇರಬೇಕು.
ಹ್ಮ್ ಹೌದು.
ಸುಮ್ಮನೆ ಈಗ ಏನೋ ಒಂದು ಇನ್ನು ಸಾಬೀತಾಗಿಲ್ಲ, ಪ್ರಕರಣ ಸಾಬೀತಾಗಿಲ್ಲ, ಗಡಿಪಾರ್ ಆಗಲಿ ಅಂದ್ರೆ ಗಡಿಪಾರ್ ಮಾಡೋರ್ನ ಮಾಡ್ತಾ ಇಲ್ಲ, ನೀವು ಮಾಡದೇ ಇರೋರ್ನ ಗಡಿಪಾರನ್ನ ಮಾಡ್ತಾ ಇದ್ದೀರಾ.
ಹ್ಮ್ ಹ್ಮ್ ಹ್ಮ್
ರಾಜ್ಯದಲ್ಲಿ ನಾನಾ ಕಡೆ ಬಾಲಕಿಯರ ಮೇಲೆ ರೇಪ್ ಅಟೆಂಡ್ ಆಗ್ತಾ ಇದೆ, ರೇಪ್ಗಳು ಮಾಡ್ತಾ ಇದ್ದಾರೆ, ಅತ್ಯಾಚಾರಗಳಾಗ್ತಾ ಇದೆ. ಅಂಥವ್ರನ್ನ ಹೋಗಿ ಹುಡುಕ್ಬಿಟ್ಟು ಅಂಥವ್ರಿಗೆ ಬೇಲ್ ಸಿಗ್ತಾ ಇದೆ.
ಅಂತವ್ರಿಗೆ ಬೇಲ್ ಸಿಗ್ತಾ ಇದೆಯಲ್ಲ. ಹಾ
ಇಲ್ಲಿ ಏನೋ ಒಂದು ತಪ್ಪುಗಳು ನಡೆದಿದೆ ಅಂತ ಅವ್ರ ಮನಸ್ಸಿಗೆ ಅನಿಸ್ತಿದೆ, ಅದ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಅದು ಸಾಬೀತಾಗೋವರೆಗೂ ನೋಡೋಣ. ಷಡ್ಯಂತ್ರ ನಡೆದಿದೆ, ಅವರಿಗೆ ಶಿಕ್ಷೆ ಆಗುತ್ತೆ.
ಹ್ಮ್
ಷಡ್ಯಂತ್ರಗಳು ನಡೆದಿಲ್ಲ ಅಂದ್ರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗುತ್ತೆ.
ಆಗತ್ತೆ. ಹ್ಮ್
ದೌರ್ಜನ್ಯಗಳು ನಡೆದಿದ್ರೆ ದೌರ್ಜನ್ಯ ನಡೆಸೋರಿಗೆ ಶಿಕ್ಷೆ ಆಗುತ್ತೆ. ಏಕಾಏಕಿ ತಗೊಂಡೋಗ್ಬಿಟ್ಟು ರಾಯಚೂರಿಗೆ ಹಾಕ್ತೀನಿ, ಬಿಜಾಪುರಕ್ಕೆ ಹಾಕ್ತೀನಿ, ಕಲಬುರಗಿಗೆ ಹಾಕ್ತೀನಿ ಅಂದ್ರೆ ಅದು ಹೆಂಗ್ರಿ ಸಾಧ್ಯ?
ಹ್ಮ್
ಅದು ಹೆಂಗ್ರಿ, ಯಾವ ಆಧಾರದಲ್ಲಿ? ನಾನು ಇದನ್ನು ಪ್ರಶ್ನೆ ಮಾಡಿದ್ದೀನಿ ರೋಶ್ನಿ. ನಾನು ಅವತ್ತಿಂದನೂ ಕೂಡ ಈ ಒಂದು ಯಾವುದ್ರ ವಿಚಾರವಾಗಿ, ಗಡಿಪಾರಿನ ವಿಚಾರವಾಗಿ ನನ್ನ ವೈಯಕ್ತಿಕವಾಗಿ ನನ್ನ ವಿರೋಧ ಇದೆ.
ಹ್ಮ್ ಹೌದೌದು. ಹ್ಮ್
ಯಾಕಂತಂದ್ರೆ ಅದು ಹಂಗಲ್ಲ, ಅದು ಹಂಗೆ ಬರಲ್ಲ ಅದು.
ಅದ್ರಲ್ಲಿ ನೋಡಿ ಅವ್ರ ಮೇಲೆ ಒಂದಷ್ಟು ಕೇಸ್ಗಳಿದೆ, ಆಮೇಲೆ ಅವರು ಪ್ರಚೋದನಕಾರಿ ಹೇಳಿಕೆಗಳನ್ನ ಹೇಳ್ತಾರೆ, ಭಾಷಣ ಮಾಡ್ತಾರೆ, ಅಥವಾ ವಿಶೇಷವಾಗಿ ಅವ್ರ ಮೇಲೆ ಎಷ್ಟೊಂದು ಕೇಸ್ಗಳಿದೆ ಅಂತ ಹೇಳಿ ಅವ್ರನ್ನ ಗಡೀಪಾರ್ ಮಾಡ್ಬೇಕು ಅಂತೇಳಿ ಆದೇಶ ಕೊಟ್ಟಿದ್ದಂತೆ.
ಹ್ಮ್ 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 ಈಗ ನಾವು
ಆದ್ರೆ ಅಲ್ಲಿರೋ ಒಂದಷ್ಟು ಬೇರೆ ಪ್ರಭಾವಿ ವ್ಯಕ್ತಿಗಳ ಮೇಲೆಯೂ ಕೂಡ ಕೇಸ್ಗಳಿದೆ, ಅದಕ್ಕಿಂತ ಜಾಸ್ತಿ ಕೇಸ್ಗಳಿದೆ, ಆದ್ರೆ ಅವ್ರಿಗೆ ಮಾತ್ರ ಗಡೀಪಾರ್ ಮಾಡಿಲ್ಲ.
ಅವ್ರನ್ನ ವಿಚಾರಣೆನೂ ಮಾಡ್ತಲ್ಲ, ಕರಿತಾನೂ ಇಲ್ಲ, ಕರೆದೂ ಇಲ್ಲ.
ಹಾ, ಯಾಕೆ ವಿಚಾರಣೆನೇ ನಡೆದಿಲ್ಲ ಬಿಡಿ
ಗಡಿಪಾರ್ ಮಾಡಿ ಅಂತ ನಾವೇನು ಹೇಳಲ್ಲ. ಸ್ಟ್ರಾಂಗ್, ಹೌದು, ಯಾರಿಗೆ ಆದ್ರೂ ಸ್ಟ್ರಾಂಗ್ ಎವಿಡೆನ್ಸ್, ಸ್ಟ್ರಾಂಗ್ ಕಾರಣಗಳಿದ್ರೆ ಮಾತ್ರ ಗಡಿಪಾರ್ ಮಾಡಿ, ನಾವೇನು ಬೇಡ ಅಂತ ಹೇಳಲ್ಲ. ಈಗ ತನಿಖೆ ಆಗ್ತಾ ಇದೆ, ತನಿಖೆ ವರದಿ ಬರಲಿ, ಸಾಬೀತಾಗ್ಲಿ, ಇವ್ರ ತಪ್ಪುಗಳಿದೆ ಅಂತಂದ್ರೆ ಗಡಿಪಾರಲ್ಲ, ದೇಶದಿಂದನೇ ಗಡಿಪಾರ್ ಮಾಡಿ, ನಮಗೇನು?
ಅಷ್ಟೇ.
ಅಲ್ವಾ? ತಪ್ಪು ಮಾಡಿದ್ಮೇಲೆ ಉಪ್ಪು ತಿಂದು ನೀರು ಕುಡಿಲೇಬೇಕು.
ಹೌದು.
ಹಂಗಿದ್ದಾಗ ಈಗ ಏಕಾಏಕಿ ಸಡನ್ ಆಗಿ ಗಡಿಪಾರು ಅಂತಂದ್ರೆ ಜನರಿಗೆ ಕನ್ಫ್ಯೂಸ್ ಆಗ್ತದೆ, ಜನರಿಗೆ ಅನುಮಾನ ಬರ್ತದೆ, ಜನರಿಗೆ ಡೌಟ್ ಬರ್ತದೆ, ಅದೆಲ್ಲವನ್ನು ಕೂಡ ನೀವೇ ಒತ್ಕೊಬೇಕಾಗತ್ತೆ.
ಅಷ್ಟೆ.
ಸೊ ಇದನ್ನ ನಾವು ಹೇಳ್ತೀವಿ. ಕಾದ್ ನೋಡೋಣ. ಆ ಆದೇಶ ಹೈಕೋರ್ಟ್ಗೂ ಗೊತ್ತು, ಈ ಹೆಂಗ್ ಸುಮ್ಮನೆ ನೀವು ಗಡಿಪಾರು ಮಾಡ್ತೀರಿ, ಹಂಗಾಗಿ ಅದನ್ನ ಕಾಯ್ದಿರಿಸಿದೆ ಕೋರ್ಟ್, ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು. ಇವತ್ತು Dharmasthala ಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆಗಳು ಅಂತಂದ್ರೆ, ಒಂದು ತನಿಖೆ ಚುರುಕುಗೊಳ್ತಾ ಇದೆ, ಮತ್ತೊಂದು ಕಡೆ ಚಿನ್ನಯ್ಯನ ಪತ್ನಿಯನ್ನ ಕರೆದು ವಿಚಾರಣೆಯನ್ನು ಮಾಡ್ತಾ ಇದೆ. ಇನ್ನು ತಿಮರೋಡಿ ವಿಚಾರಕ್ಕೆ ಬಂದಾಗ ಗಡಿಪಾರು ಆದೇಶದಲ್ಲಿ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಇದಿಷ್ಟು ವಿಚಾರ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಇದೆ, ಅದೆಲ್ಲವನ್ನು ಕೂಡ ನಾಳೆ ನಿಮಗೆ ಅಪ್ಡೇಟ್ ಅನ್ನ ಮಾಡ್ತೀವಿ.